ರಾಹುಲ್ ಹಾನಿಲ್ಲ ಯಾರಿಗೊತ್ತು ಮನ್ಯಾಗ. ಅವ್ರ ಮಮ್ಮಿಯವ್ರು ಬೈತಾರೆ, ಹೆಂಗೆ ಮಾಡಿದೆ ಯಾರಿಗೊತ್ತು. ರಾಹುಲ, ಏ ರಾಹುಲ, ಆಂಟಿ ರಾಹುಲ್ ರೀ ಮನ್ಯಾಗ?
ಅದಾನಪ್ಪ, ಇರ್ಲಾರ್ದೆ ಎಲ್ಲಿ ಹೊಕ್ಕನ? ಅವ್ನ್ ಏನದ ಕೆಲಸ? ಮನ್ಯಾಗ ಕುಂಡ್ರದೈತಿ ಇಲ್ಲ ನಿನ್ ಜೋಡಿ ತಿರುಗುದೈತಿ. ಅದಕ್ಕೆ ನೀನು ಜೋಡಾಗಿ ಬರ್ತಿ. ಅದ ನೋಡ್ ಒಳಗ ಒಂದು ಕಾಲೇಜ್ ಇಲ್ಲ, ಓದುದಿಲ್ಲ, ಬರೀದಿಲ್ಲ, ಬರೇ ತಿರುಗುದು ತಿರುಗುದು. ನೀವೆಲ್ಲ ಗಂಟು ಬಿದ್ಲ. ಏ
ಮಮ್ಮಿ, ನೀ ನಂಗೇನ್ರಿ ಅನ್ನೋ ನನ್ನ ದೋಸ್ತ ಏನ ಅನ್ಬೇಡ ನೋಡ. ಮನಿ ಬಂದವ್ರಿಗೆ ಹಿಂಗೆ ಮಾತಾಡೋದಿರ್ತದ.
ಹೌದ್ ಹೌದು, ಬಂದ್ ನೋಡಿವ. ಇಟ್ಟೆ ಕಾಜಿ ಅವ್ವ ಅಪ್ಪನ ಬಗ್ಗೆ ತೋರ್ಸಿದಂದ್ರ ಹಿಂಗ್ಯಾಕ್ ಇರ್ತಿದ್ದೀನಿ? ಎಲ್ ಹೊಂಟ್ರಿ?
ನಡಿ ದೋಸ್ತ ನಡಿ.
ಏ ನಿಂದ್ರ, ಎಲ್ ಹೊಂಟ್ರಿ?
ಎಲ್ಲಿ ಹೋಗ್ಯಾರ? ಇಲ್ಲೇ ತಿರ್ಗಾಡಕ್ ಹೋಗ್ತೇವ.
ತಿರ್ಗಾಡಕ್ ಹೋಗ್ತೀರಿ?
ಹ್ಞೂ
ಏ ತಮ್ಮ, ನಿನಗರೆ ಬುದ್ಧಿ ಬೇಡ, ಮನಿಗ್ ಬಂದು ಕರ್ಕೊಂಡ್ ಹೋಗಿ. ಎಲ್ಲರ ತಿರುಗುದು, ಎಟ್ರ ತಿರುಗುದು?
ಸುಮ್ಮ ಹೋಗ್ತೀರಿ ಟೈಮ್ ಪಾಸ್ ತಿರ್ಗಾಡ್ಲಕ್ಕ.
ಟೈಮ್ ಪಾಸ್ ಮಾಡವ್ರಾ? ಯವ್ವ, ಮುದುಕರಾಗಿರ್ಲ ನೀವು, ನೀವು ಟೈಮ್ ಪಾಸ್ ಮಾಡಬೇಕಲ್ಲ. ಹೊರ್ ಹೊರ್ ಜಲ್ದಿ ಬಾರೋ.
ಬಾ ದೋಸ್ತ ಬಾ.
ಏ
ಹಾಂ ಆಯ್ತು ಹೇಳ ಮಮ್ಮಿ, ಬರ್ತೀನಿ. ಏಟು ಒದರಾಡ್ತಿಲ್ಲ.
ನಡಿ ದೋಸ್ತ ಹೋಗೋಣ.
ನಡಿ ದೋಸ್ತ.
ಏನ್ ಹುಡುಗರ ಏನು?
ಓ ಕಾಕುರಿ, ಓ ಕಾಕುರಿ, ಓ ಕಾಕು, ಏನು ಮಾಡತ್ರಿ ಮನ್ಯಾಗ? ಸ್ವಲ್ಪ ಜಲ್ದಿ ಬರ್ರಿ.
ಯಾರ? ಅಯ್ಯೇ, ಯಾಕೋತಮ್ಮ? ಅವ ಮನ್ಯಾಗಿಲ್ಲ ರಾಹುಲ್. ಇದೇ ಹೀಗೆ ಆ ಹುಡುಗ ಬಂದು ಕರ್ಕೊಂಡ್ ಹೋಯ್ತ್ ನೋಡು.
ಇಲ್ಲಿ ರಾಹುಲ್ದ ವಿಷಯ ಹೇಳಕ್ ಬಂದೀನಿ ರೀ ಕಾಕು.
ರಾಹುಲ್ ದೇಶ ಏನ?
ಅಲ್ಲಿ ರಾಹುಲ್ಗ ದೆವ್ವ ಬಡ್ದತ್ರಿ, ಹುಚ್ಚು ಶ್ರಮಣ ಮಾಡತ್ತಂತ್ರಿ. ಆ ಸಿದ್ದು ಫೋನ್ ಹಚ್ಚನ್ರಿ.
ಹಾ, ದೇವ್ ಬಡ್ದ ಆತ?
ಹೌದ್ರಿ.
ಏ ಅವ್ರ ದೋಸ್ತ ದೋಸ್ತ ಸೇರಿ ಏನ್ರ ಹುಚ್ಚ ಕಪ್ಲ ಮಾಡ್ತಿರ್ತಾರ, ಅದೇ ತಪ್ಪು ತಿಳ್ಕೊಂಡಿರ್ಬೇಕ.
ಹಂಗಲ್ರಿ ಕಾಕು, ಫೋನ್ ಹಚ್ಚಾರ ಈಗ ರೀ.
ಯಾರು ಸಿದ್ದುನೇ ಹಚ್ಚಿದಾನೆ?
ಹಾಂ ರೀ,
ಯವ್ವಾ, ಹೌದಾ?
ಹಾಂ ರೀ,
ನಡಿ. ಅಲ್ಲೋ, ಮನ್ಯಾಗ ಕೂತ್ ಹುಡುಗನ್ ಬಂದು ಕರ್ಕೊಂಡ್ ಹೋಗ್ಯಾನವ ಸಿದ್ದಪ್ಪ. ಏನ್ ಮಾಡಿಟ್ಟ ಯಾರಿಗೊತ್ತ ನನ್ ಮಗನಿಗೆ?
ನಡ್ರಿ ನೋಡಮ್ಮಿ.
ಏ ಹಿಂಗ್ಯಾಕೆ ಮಾಡತ್ತೇವ? ಏ ಏನಾಯ್ತು? ಏ ಏನಾಯ್ತು?
ಬೇಕು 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 ನನಗ ಬೇಕು ಬೇಕು.
ಏ ಏನಾಗ್ಯದ? ಏನು ಬೇಕು? ಏ ಏನು ಬೇಕು ನಿನಗೆ?
ದಾರು, ಚಿಕನ, ಮಟನ
ಹಾ ಏ ತಂದು ಕೊಡ್ತಾವೆ. ಯಾಕೆ ಮಾಡ್ತೀನಿ?
ತುಂಬಾ.
ಏ ಸಮಾಧಾನ ಯಾಕೆ ಮಾಡ್ತೀನಿ? ನೀ ರಾಹುಲ್ ಇದ್ದಲ್ಲ?
ರಾಹುಲ್ ಅಲ್ಲ, ಮೀನಾಕ್ಷಿ ಇದ್ದೀನಿ.
ಏನಾಗ್ಯದ ನಿನಗ? ಹುಚ್ಚುಚ್ಚು ಮಾಡ್ಬೇಡಿ. ಏನ್ ಬೇಕಂದ ನಿನಗ? ಏ ಏನ್ ಮ್ಯಾಗ ಮನೆ ಹೋಗಿ ನಡಿ. ನಿಮ್ಮ ಮನೆ ಹೋಗಿ ಮನೆ ಹೋಗಿ ನಡಿ.
ಏ ಬಿಡು, ಕಾಲ್ ಬಿಡು, ತಂದು ಕೊಡ್ತಾ ಮಟನ್ ತಂದು ಕೊಡ್ತಾ. ಏ ತರ್ತಾ ತರ್ತಾ, ಏ ಬಿಡು, ತರ್ತೀನಿ ತರ್ತೀನಿ, ಹಾ ತರ್ತೀನಿ. ಇಲ್ಲಿ ಕುಂದ್ರು, ಕಪ್ಪೆ ಕುಂದ್ರು, ತರ್ತೀನಿ. ಏ ತರ್ತಾ, ಸಮಾಧಾನ ಇರು, ತರ್ತೀನಿ, ಸಮಾಧಾನ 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 ಇರು, ತರ್ತೀನಿ ತರ್ತೀನಿ.
ಏ ತಮ್ಮ, ಏನಾಯ್ತು? ತಮ್ಮ ಏನಾಯ್ತು ತಮ್ಮ ನಿನಗ? ಏನಾಯ್ತು? ನಾ ಯಾರ? ನಾ ನಿಮ್ಮವ್ವ. ಇದಕ್ಕೇನಾಯ್ತ? ಹಿಂಗ್ಯಾಕ್ ಮಾತಾಡತಿ? ಏನಾಗ್ಯದ ನಿನಗ? ನಿಮ್ಮ ಅವ್ವ ಅದಿನೋಪನ.
ಏ ನಿಮ್ಮ ಮಮ್ಮಿ ಅದಾರ, ನಿಮ್ಮ ಮಮ್ಮಿ.
ಏ ಯಾವಕ್ಕೆ ನೀ ಮೀನಾಕ್ಷಿ? ನನ್ನ ಮಗನೇ ಬೇಕಾಗಿದ್ ನನ್ ನಿನಗ. ಎಲ್ಲಕ್ಕನಿ
ಏ ಏ ಸುಮ್ಕು ಸುಮ್ಕುಂದ್ರು, ಸಮಾಧಾನ.
ಏನೇ ಬೇಕತ್ತಕ್ಕಿಗೆ?
ಏ ದಾರು ಚಿಕನ್ ಬೇಕತ್ರಕಿ.
ಏ ಮಾನಗೆಟ್ಟ ಹೆಂಗಸ, ದಾರು ಕುಡಿತಿ? ಹೆಂಗಸದಿ ಹೆಂಗಸ ದಾರು ಕುಡಿತಾನಿ?
ಏ ಸಮಾಧಾನ.
ಏನ್ ಮಾನಗೆಟ್ಟ ಹೆಂಗಸದಿಯ ನೀ? ನನ್ನ ಮಗನೇ ಬೇಕಾಗಿದ್ ನನ್ ನಿನಗ.
ಏ ಸ್ವಲ್ಪ ನಿಮ್ಮ ಮಮ್ಮಿ ಅದಾರ, ನಿಮ್ಮ ಮಮ್ಮಿ ಅದಾರ ಅದು.
ಇವ ಈಕಿ ಯಾವ ಯವ್ವ ನನ್ನ ಮಗನ್ ಬಾಡಿ ಒಳಗೆ ಸೇರ್ಕೊಂಡಾಳಲ್ಲ. ಏ ಹುಚ್ಚನ್ನ ಹೊಂಟ್ಯ, ನನ್ನ ಮಗ ಸುಮ್ಮ ಮನ್ಯಾಗಿಟ್ಟು ಕರ್ಕೊಂಡ್ ಬಂದಿದಿ, ಏನ್ ಮಾಡಿಟ್ಯೋ?
ಓ ನಂಗೆ ಗೊತ್ತಿಲ್ರಿ ಆಂಟಿ, ಹಂಗಾರ ಮುತ್ತಾರ ಗೊತ್ತ ನೋಡ್ರಿ, ಹೋಗೋಣ ಅವ್ರ ಬಲ್ಲಿ.
ಯಾವ ಮುತ್ಯ?
ಅಲ್ಲ ನೋಡ್ರಿ, ಹೋಗೋಣ ನೋಡ್ರಿ, ದೆವ್ವ ಬಿಡಿಸ್ತಾರ ಅವ್ರು.
ದೆವ್ವ ಬಿಡಿಸ್ತಾರು?
ಹಾ ರೀ, ಅವ ದೆವ್ವ ಇದ್ದಿರ್ಬೇಕು, ಹುಚ್ಚುಚ್ಚ ಮಾಡ್ಲತ್ತನ್ರಿ ನೀವ.
ಈಕಿ ದೆವ್ವದ ಒಳಗ ಕರ್ಕೊಂಡ್ ನಡಿ ಆಕಿಗಿ.
ನಡ್ರಿ ಮತ್ತ. ಏ ನಡಿ ನಡಿ. ಏ ಮಟನ್ ಕೊಡ್ತೀನಿ ನಂಗೆ, ಅಲ್ಲಿ ಮಟನ್ ಅದ, ಅಲ್ಲಿ ತರ್ಸಿ ನಾ ಮಟನ್. ನಡಿ ನಡಿ ನಡಿ.
ದಾರು ಕುಡಿತಾ ದಾರು ನಡಿ
ಏ ನಡಿಬೇಡನ್ರಿ ನೀವು ಈಗ, ನಾನು ಮಟನ್ ಅದ ನಡಿ.
ಬಾನಿ ನಡೀನಿ.
ಏ ಮ್ಯಾಗ ಮಟನ್ ನಡಿ, ಮಟನ್ ಮ್ಯಾಗ ಅದ, ನಡಿ ನಡಿ
ನಿಂದೇನ ನಡಿ, ಕರ್ಕೊಂಡ್ ನಡ್ರಿ ಆಕಿನ.
ನಡಿ, ಮ್ಯಾಗ ಮಟನ್ ಅದ ನಡಿ.
ನನ್ನ ಮಗನೇ ಬೇಕಾಗಿದ್ ನಡಿ ಈಕಿಗೆ.
ಮುತ್ತಾರಲ್ರಿ ಮುತ್ತಾರು
ಮತ್ತೆ ಅವ್ರಲ್ಲಿ ಯಾರಲ್ಲ ಯಾಕ
ಈ ದೆವ್ವ ಬಡದ್ರಿ ಇವನಿಗೆ.
ದೇವ ಹೆಣದೇವ ಹೆಣ್ಗಾಡ್ದೇವ
ಹಾ ರೀ, ಹಾ ಹೆಣ
ಊರಿಗೆ ಅಣ್ಣ ಯಾವಕಿನ ಮೀನಾಕ್ಷಿ ಹುಚ್ಚು ಬೋಸ್ರ. ನನ್ನ ಮಗನ್ ನೋಡ್ರಿ ಹೆಂಗ್ ಮಾಡಿಟ್ಟಾಳ.
ಬರ್ರಿ ನಮ್ಮ ಮುತ್ತಾರ ಬರ್ಲಿ, ಮೀನಾಕ್ಷಿ ಇರ್ಲಿ ಆಕಿ ಚಾನಾಕ್ಷಿ ಇರ್ಲಿ, ಬಿಟ್ಟು ಹಾರ್ತಾರ ಎಲ್ಲಾ ಕಡೆ.
ಇದು ಮಟನ್.
ಬಾರಿ ತೊಗೊಂಡ್ ಬರ್ರಿ ಅವನಿಗೆ.
ಏ ಮಟನ್ ಕೊಡ್ತದ, ಮಟನ್ ಕೊಡ್ತದ. ಹಾ ಹಾ
ಕಾಂಟ್ ಹಾಕಿ ಊದ್ ಹಾಕಿ ಬಿಟ್ಟೇವಂದ್ರ ನೋಡ್ರಿ, ಮೀನಾಕ್ಷಿನೂ ಹಾರ್ತಾಳ, ಯಾವಕ್ಕಿದ್ರು ಹಾರ್ತಾಳ.
ಏ ಮಟನ್ ಅದ, ಮಟನ್ ಅದ, ಮಟನ್ ಅದ, ಶಾಂತ ಶಾಂತ ಆಗನಿ, ಮಟನ್ ಅದ,
ಕುಂಡ್ರಿಸ್ರಿ ಇಲ್ಲಿ, ನಮ್ಮ ಮುತ್ತಾರ ಇಲ್ಲಿ ಬರ್ತಾರ. ಮುತ್ತಾರ ಪೇಷಂಟ್ ಬಂದಾರ ಒಂದು
ಅಲ್ಲೇ ಬಿಟ್ಟು ಬಂದಿ ತೋಮ ಒಳಗ.
ಕರ್ಕೊಂಡ್ ಬರಲ್ರಿ.
ತೋಮ ಮುಂಜಾನೆ ಒಂದು ಪೇಷಂಟ್ ಇಲ್ಲ ಮರ ತೋಮ.
ಮತ್ತ ಭಾಳ ಬಿರ್ಸ್ತದ ನೋಡ್ರಿ.
ಅದು ಯಾವಾಗ ಗೆಲ್ಲಲಕ್ಕ ನಾವು ಊದಾಕ ಬಿಟ್ಟಂದ್ರೆ ನಾವು ಕುಣಿಬೇಕಲ್ಲ ಹೊಡಕಿ ಹೋಗಿ ಕರ್ಕೊಂಡ್ ಬಾ.
ಹಂಗಲ್ರಿ ಮುತ್ತವ್ರ, ಅದು ಹೆಣ ದೆವ್ವ ಅದತ್ರಿ.
ಹೆಣ್ ದೆವ್ವದತ್ತ,
ಜಲ್ದಿ ಕಿತ್ತಲ್ಲದ ಮಯಾಂದು ಒಂದ್ ದಿವ್ಸ ಮೆಣಸಿನ್ಕಾಯಿ ಮಗ್ಗಲ್ ಗಿಡ್ರಿ.
ಹೆಣ್ ದೆವ್ವದತ್ತ ನೋಡು, ಮೊನ್ನೆ ಒಬ್ಬ ಹೊಡೆದ್ ಹೋಗ್ಯಾಳ, ತಿರುವಾಡಿ ನನ್ನ ಕಟದ್ ಹೋಗ್ಯಾಳ.
ಹ್ಞೂ ರೀ.
ಅದು ಯಾರ ಮುಂದೆ ಹೇಳಿ ನೀನ ಪಬ್ಲಿಕ್ ಆಗಿಲ್ಲ ನೋಡಿ. ಈಕೂ ಹಂಗೆ ಹೇಳ್ಯಾನು.
ಹೇ ನಾ ಇರ್ತೀನಲ್ರಿ, ನಿಮ್ಗೆ ಏನು ಮಾಡ್ಕೊಡಲ್ಲ.
ಹಾ, ಇವತ್ತು ನೀ ಮುಂದೆ ಇರು, ದೇವ್ ಬಿಡ್ಸತ್ತಾನ.
ಆದ್ರ ಮೆಣಸಿನ್ಕಾಯಿ ಮಗ್ಗಲ್ಗೆ ಇರ್ಬೇಕ್ರಿ.
ಹಾ, ಆಯ್ತಾಯ್ತು.
ಬಹಳ ಓಟ್ ಮಾಡ್ಲತ್ತ ಪಟ್ನೆ ಕಾಂಟೆ ಬಿಸಿ ಬಿಡೋದು.
ಆಯ್ತಾಯ್ತು, ಮಾಡಂತು.
ಅದಿಟ್ಟೆ ನೋಡ್ರಿ ಐಡಿಯಾ.
ಹಾ ಹಾ ಹಾ, ಹೋಗ್.
ನಾ ಕರ್ಕೊಂಡ್ ಬರಲ್ರಿ. ಬರ್ರಿ ಮತ್ತೆ ಬರ್ಲಿ ತೊಗೊಂಡ್ ನಡ್ರಿ.
ಮಟನ್ ಅಲ್ಲ, ಮಟನ್ ಅದ, ಹಾ ಅದ ಅದ ಮಟನ್ ಅದ.
ತೊಗೊಂಬ ಹೇಳಿ ಮತ್ತೆ.
ತೋರ್ ತೋರ್ ಆಕಿಗೆ.
ನಮ್ ಮೊತ್ತೇನ್ ಬಲ್ಲ ಏನು ನಡೆಯಲ್ಲ ಅಂತ ಆಟ.
ಏ ಮಟನ್ ಇಲ್ಲ.
ಕಟ್ ಮಾಡು. ಆ ಹುಡುಗನ್ ತಾಯಿ ಅಲ್ಲಿಕಿ, ಹುಡುಗನ್ ತಾಯಿ
ಯಾಕ್ರಿ ಯಾವ ತಾಯಿಗೆ ದೇವ್ ಬಿಡಿಸ್ಬೇಕತ್ರಿ ಏನು?
ಇಲ್ಲ, ಈಕಿ ಹಿಡಿದ್ರೆ ಪಾರ ಹಿಡಿದ್ರೆ
ಪಾರಗಡದ ಹೆಣ್ ದೆವ್ವ.
ಆ ಅವು ಹಿಡಿದ್ರೆ ಭಾರಿ ಆಗ್ತಿತ್ತು ಬಿಡಿಸ್ಲಕ್ಕ.
ನಾನು ಅದೇ ಅಂದಿದ್ರಿ.
ಮಟನ್ ಅದ ಅಲ್ಲಿ ಮುತ್ತರ ಮೇಲೆ ಮಟನ್ ಅದ ಕೊಡ್ತಾರ ಅವ್ರು ಕಪ್ಪು.
ಆತರ ಕಾಳಜಿನ ಮಾಡಬೇಡ ಬಾಯಿ. ಆಕಿ ಮಟನ್ ಬೇಡಲಿ ಚಿಕನ್ ಬೇಡಲಿ ಎಲ್ಲ ತಿನ್ನಿಸ್ ಕಳಿಸ್ತಾ, ನೀ ಏನು ಟೆನ್ಷನ್ ತಗೋಬೇಡ, ಆಯ್ತಿಲ್ಲ? ಸಮಾಧಾನ ತಗೋ. ಏನ್ ಬೇಕು ನಿನಗ? ಮಟನ್ ಯಾಕ? ಬೇನೂರು ಗುಲಾಬಿಗಳು ಚಿಕನ್ ಇಸ್ಕೊಡ್ತು 1 ಕಿಲೋ ತಿಂದೆ ಹೋಗೈತಿ ಇವತ್ತು.
ಅಷ್ಟೇ ಅಲ್ರಿ ಬಾಬಾರ, ಈಕಿ ಊರ್ ಉಡಾಳಲ್ರಿ, ಈಕಿ ದಾರು ಬೇಕತ್ ನೋಡ್ರಿ.
ಒಂದ್ ಬಾಟ್ಲಿ ಕುಡ್ಸ್ಕೊಂಡೆ ಬರ್ಬೇಕಿಲ್ಲ ಬೈ.
ಯವ್ವ ಏನ್ ಮಾತಾಡ್ತೀರಿ? ನನ್ ಮಗ ಐತ್ರಿ, ಸಣ್ಣದೈತಿನ.
ಓ ಬಾಬಾ, ಹೆಂಗಾರ ಮಾಡಿದ್ರೆ ಬಿಡಿಸ್ರಿ ದವಾ.
ಮತ್ತವ್ರ ದಾರು ಬೇಡದತ್ರಿ. ಏನಾದ್ರು ಹೇಳ್ತೀರಿ ಒಂದ್ ಸ್ವಲ್ಪ ತೊಡೆ ಹೇಳ್ಬೇಡ್ರಿ, ದೊಡ್ಡದೊಂದು ಬಾಟ್ಲಿನ ಹೇಳ್ರಿ.
ಮೂವ ಆತಂತಿ
ನಮ್ಮ ಮನೆ ಹಾಕ್ತಾರ ಅವ್ರಿಗೆ ತೋರ ನಾವು ತರನ್ರಿ.
ಅಟ್ಟ ಮಾಡು.
ಹ್ಞೂ.
ದಾರು ಬೇಕಾ ನಿನಗ? ತೋರು ಆಕಿಗೆ ಮುಂದ.
ಏಯ್ ಬಾರಿಲೆ ಒಂದ್ ಬಾ ಬಾಯ್ ಬಾ ನಿನಗ.
ಮಟನ್ ಅದ ಅಲ್ಲಿ, ಮಟನ್ ಅದ, ಮಟನ್ ಅದ ಅಲ್ಲಿ ಮೇಲೆ.
ಹಾ ಕೊಂಡ್ರ
ಏನ್ ಬೇಕು ನಿನಗ? ಏನ್ ಬೇಕು? ತೋರು ಮುಂತೋ, ನೀನು ಹಂಗೆ ಮಾಡಕತ್ತೀಯಲ್ಲ.
ಯವ್ವ ನನ್ನ ಮಗನಿಗೆ ಹೊಡಿಬ್ಯಾಡ್ರಿ,
ಏನ್ ಬೇಕು ನಿನಗ?
ಯವ್ವ ನನ್ನ ಮಗನಿಗೆ ಹೊಡಿಬ್ಯಾಡ್ರಿ ಬಾಬಾರ.
ಅಂದ್ರೆ ದೇವ್ ಹೋದ್ರೆ ಅದು ಇಲ್ಲಾಂದ್ರೆ ಹೋಗಲ್ಲ.
ಓ ಆಂಟಿ, ಸುಮ್ಕುಂದ್ರಿ ದವಾ
ಏ ಬಾಯ್, ನೀ ಸುಮ್ಕೊಂಡ್ರಿ. ಏ ಈಕಿ ಹೊರಗೆ ಹೋಯ್ರ, ಈಕಿದ ಏನ್ ಕಿರ್ಕಿರಿ ನಮಗ?
ಹಾಕ್ರಿ ಮತ್ತೆ. ಓ ಆಂಟಿ, ನಡ್ರಿ ಹೊರಗೆ.
ಯವ್ವ ನನ್ನ ಮಗ,
ಅಳಬೇಡ ಆಂಟಿ.
ಏ ಬಿಡ್ರ, ಎಲ್ಲಾರು ಬಿಡ್ರಿ. ಹೋಗ್ತಿಲ್ಲ, ಹೋಗಣ
ಯವ್ವ ನನ್ನ ಮಗ.
ಹೋಗಣ, ಹೋಗ್ತಿಲ್ಲ. ನಿನಗ್ ಚಿಕನ್ ಕೊಡ್ತೇವ, ಸುಮ್ ಹೋಗು. ದಾರುನು ಕೊಡ್ತೇವ, ಸುಮ್ ಹೋಗು. ಆಯ್ತಾಯ್ತು, ಕೊಡ್ತೇವ್. ಈಗ ಹೋಗ್ತಿಲ್ಲ ಸೀದಾ? ಹಾ ಆಯ್ತು, ಕೊಡ್ತೇವ್. ಸಮಾಧಾನ ಆಗ್ಯದ ಆಕಿಗೆ. ಒಂದ್ ಗಿಲಾಸ್ ನೀರ್ ಕುಡಿಸ್ರಿ,
ಏ ನೀರ್ ತಗೋ ತಮ್ಮ, ನೀರ್ ತಗೋ.
ಅಂಟಿ ನಾ ಹೋಗ್ತೀನಿ.
ತಾಯಿ ತಾಯಿ ರಾಹುಲ, ರಾಹುಲ
ನೀರ್ ಕುಡ್ಸಕಿಗೆ.
ಹೌದಾ, ಆರಾಮಿದಿಲ್ಲ?
ಆರಾಮದಿ?
ಐತ್ರಿ ದೇವ್ ಈಗ.
ಆಯ್ತು ನೋಡ್ರಿ.
ಬಾಬಾರ ಬಾಳ ಉಪಕಾರ ಐತ್ರಿ ನಿಮ್ಮಿಂದ ಬಾಬಾರ, ಬಾಳ
ಏ ರಾವುದೇ,
ನೀವೇನ್ ನೀವೇನ್ ಅದೇನ್ ಕಾಯ್ದೆ ಮಾಡ್ರಿ.
ಉಪಕಾರ ಮಾಡಿರಿ.
ಮೇಡಮ್ ಅವ್ರ ಏನ ಮಾಡ್ರಿ ನಮ್ಮ ಮುತ್ತವ್ರದ್ ಕಾಲ.
ಏ ಏನ್ರಿ ಅದು?
ಏ ಹಿಡಿಸು.
ಕೈ ರೀ ಕೈಯ.
ಕೈ ಎದಕ್ ಹಿಡಿಬೇಕ್ರಿ?
ಮತ್ ನೀವೇ ಚಲೋ ಮಾಡಿದ್ರಿ ಮುತ್ತವ್ರ ಅಲ್ಲಾಗತ್ತೀರಿ.
ಆಯ್ತು, ಒಂದ್ಸಲ ಹಿಡ್ದದ ಮುಗೀತು. ಇದೇ ಮಾಡ್ತೀರ ನೀವು?
ಆಶೀರ್ವಾದ ಕೊಡ್ತಾ ಬಾರ ಬಾಯ್, ಆಶೀರ್ವಾದ ಕೊಡ್ತಾ ಬಾ ಆಯ್ತಪ್ಪ.
ಐ ಚಲೋ ಅದಿರಲ್ ನೀವು. ಇನ್ನೊಮ್ಮೆ ಹೆಂಗ್ ಕೊಡ್ತಾರೋ? ನನಗೇನ್ ಆಶೀರ್ವಾದ ಬ್ಯಾಡ್ರಿ, ನನ್ನ ಮಗನಿಗ್ ಮಾಡ್ರಿ ಸಾಕು. ತಮ್ಮ ಎದ್ ನಡೀನ್,
ಜಾಬದನ್ ಕಾಣಿಸ್ತದ ಹೆಂಗ್ತಿದು.
ಇನ್ನೊಂದ್ಸಲ ಹಿಡಿಬೇಕ.
ಯಾಕೆ ನಿಮ್ಮ ಮತ್ತೆ ಸಂತಾನ ಹಿಡದೆ ನಿಮ್ದು.
ಬಾ.
ಏ ಬೈ, ಹೋಗೋದು ಹೋತಿಲ್ಲ, ಫ್ರೀಜರ್ ಕೊಟ್ಟು ಹೋಗು. ಏನು ಎಂತ ಗೆರೆ ಕೊಡ್ಕೊಂಡು ಬಂದಿದ್ದಿ?
ಮತ್ತವ್ರ ಮತ್ತ ಮಂತ್ರ ಹಾಕಿಸಿದ್ರಿ ಗಾಳಿ ಬರಂಗ್ ಮಾಡ್ರಿ.
ಮತ್ ಹೋಗಂಗ್ ಮಾಡೋಣ ಗಪ್ನಿ ಈಕಿ.
ಈ ಸಲ ಡಬಲ್ ಓದ್ತಾನ್ರಿ.
ಆಕಿಗಿ ಅವನಿಗೆ ಕುಡಿಸೆ ಬಡ್ಸಾನು.
ಮೊದಲ ಫೀಸ್ ತೊಗೊಂಡು ಅವ್ರಿಗೆ ದೇವ್ ಬಿಡ್ತಾನ್ರಿ
ಹಾ, ಇಲ್ಲ ಮೀಡಿಯಾದಲ್ಲಿ ಹ್ಯಾಂಗ ಹೋದ್ರು ನೋಡು ಸಕ್ಕಿಲೆ ಹೊಲ್ ಬಿಡೋಲ್ಲ.
ನೋಡ್ರಿ. ಮತ್ ಬರ್ತದ ತೋರಿ ಅದು. ಅದು ಹೋಗ್ಯದಲ್ರಿ, ಇನ್ನ ನಮ್ ಮುಂದಿನ ಇಟ್ಟು ಹೋಗ್ಯದ ಇನ್ನ ಅದೇ ಅದು.
ಹೇಳು ಹೇಳು, ಶಿವಬಾಳ್ ನಗರಕ್ಕಿಟ್ಟು ಒಂದ್ ಎರಡು ದೇವ ಅಂದಾರ ಬಿಡಿಸ್ ಬರ್ರಿ ಊರ್ ನಡಿ.
ನಡ್ರಿ
ಶಿವಬಾಳ್ ನಗರಕ್ಕೆ ಹೋಗ್ಬರ ನಡಿ.
ನಡ್ರಿ ಮತ್ತೆ ಅವ್ರು ಹೋಗ್ಬರೋಣ.